Welcome back to my channel. ಬನ್ನಿ ಇವತ್ತಿನೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಬೆಳಗ್ಗೆಂತೂ ರೂಟೀನ್ ಸ್ಟಾರ್ಟ್ ಆಗೈತ್ರಿ. ಈಗ ಅರ್ಶಿ ಅಂದು ತಲೆ ಬಚ್ಚದ್ರಿಪ್ಪ. ಟೈಮ್ ಆತನ ಅರ್ಶಿ? ಇನ್ನು ಎಷ್ಟಾತ? 9 ಗಂಟೆ ಆತು. 9:30 ಹೋಗ್ಬೇಕನ? ಹ್ಞೂ, ಬಾ ಬಾಸ್ತೀನಿ ಬಾ. ಒಂದು ಹೊಳಿ ಸಾಕ್ಬೇಕನ? ಏ ಹಾಕೈತೆ. ಹಾಂ, ಹ್ಞೂ, ಉಡಿ ಕಟ್ಟಕತ್ತೀರಮ್ಮ?
ಧಾರವಾಡದಾಗ ಧಾರವಾಡದಿಂದ ಒಬ್ರು ಫೋನ್ ಹಚ್ಚಿದ್ರು ಬೇ.
ಹ್ಞೂ.
ಅವರು ಪರೀಕ್ಷೆ ಬರ್ಯಕ್ಕೆ ಹೊಂಟಾಗಂತ, ಅವ್ರ ಮನೆಯವರು ಪರೀಕ್ಷೆ ಬರ್ಯಕ್ಕೆ ಹೊಂಟಾಗಂತ ಫಸ್ಟ್ ಕ್ಲಾಸ್ ಪಾಸ್ ಆಗಲಿ ಅಂಥೇಳಿ ನಾನು ಉಡಿ ಕಟ್ಟಾಕತ್ತೇನಿ.
ಅವ್ರ ಮನೆಯವ್ರದ್ದು. ಹ್ಞೂ ರೀ. ಹಾಂ ರೀ. ಹಾಂ. ಹಾಂ ರೀ.
ಅವರು ಬರ್ಯಕ್ಕೆ ಹೊಂಟಾಗ ಅಂತ ಹೇಳಿದ್ರು.
ಹಾಂ.
ಅದ್ರ ಸಲಾಗಿ ನಾನು ಉಡಿ ಕಟ್ಟ ಅಂದಿದ್ದಕ್ಕೆ ಉಡಿ ಕಟ್ಟಾಕತ್ತೇನಿ.
ಹಾಂ.
ಬಿ ಫಾತಿಮನ ಆಶೀರ್ವಾದದಿಂದ ಫಸ್ಟ್ ಕ್ಲಾಸ್ ಪಾಸ್ ಆಗಿ ಬರ್ಲಿವ, ಅವ್ರಿಗೆ ನೌಕರಿ ಹತ್ಲಿ.
ಹ್ಞೂ. ಹಾಂ ರೀ.
ಸಿದ್ದಪ್ಪಜ್ಜನ ಆಶೀರ್ವಾದದಿಂದ, ಬಿ ಫಾತಿಮನ ಆಶೀರ್ವಾದದಿಂದ, ಅವ್ರ ಮಂದ್ಯಾಗ ಆಶೀರ್ವಾದದಿಂದ ನೌಕರಿ ಹತ್ಲಿ, ಅವ್ರಿಗೆ ಫಸ್ಟ್ ಕ್ಲಾಸ್ ಅದ್ರೊಳಗೆ ಪಾಸ್ ಆಗಲಿ ಅಂತೇಳಿ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನಿ.
ಹಾಂ ರೀ.
ಫಸ್ಟ್ ಕ್ಲಾಸ್ ಪಾಸ್ ಆಗ್ಲಿವ.
ಹ್ಞೂ.
ಅವರು ಧಾರವಾಡದಿಂದ ನಮಗೊಬ್ರು ಸೀರೆ ಕೊಟ್ಟು ಕಳ್ಸಿದ್ರು. ಅದ ಸೀರೆ ನೋಡಿ ನಾ ಈಗ ಉಟ್ಕೊಂಡಿದ್ದು ಅದ ಸೀರೆ ಉಟ್ಕೊಂಡು ನಾನು ಉಡಿ ಕಟ್ಟಾಕತ್ತೇನಿ.
ಉಟ್ಕೊಂಡಿರಲ್ರಿ. ಹಾಂ.
ನನಗಿಷ್ಟು ಸಂತೋಷ ಆಕತಿ. ಇದನ್ನ ಉಟ್ಟು ಸರ್ತ್ಕೊಂಡು ನನಗೆ ಅಷ್ಟು ಸಂತೋಷ ಆಕತಿ ನೋಡು.
ಮತ್ತು ಅವರು ಉಡಿ ಕಟ್ಟಿ ಹೋಗಿದ್ರಮ್ಮ ಮಗುಗ.
ಹಾಂ, ಉಡಿ ಕಟ್ಟಿ ಹೋಗಿದ್ರು ಈಗ ಹೊಟ್ಟೆಲಿ ಅದಾಗಂತ.
ಹ್ಞೂ ಹ್ಞೂ.
ಅದನ್ನ ಕೇಳಿ ಭಾಳ ಸಂತೋಷ ಆತು. ಇದನ್ನು ಕೇಳ್ಬೇಕು ನಾನು, ಲಘು ಸಂತೋಷ ಆಗಂಗೆ ಬಿ ಫಾತಿಮಾ ಸಿದ್ದಪ್ಪಜ್ಜ ಅವ್ರಿಗೆ ಲಘುನ ಅದ್ರೊಳಗೆ ಪಾಸ್ ಆಗ್ಬೇಕು ಅನ್ನಂಗೆ ನಾ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನಿವ.
ಹೌದು. ಹ್ಞೂ. ಹಾಂ, ಮತ್ತು ಇವಾಗ ಪ್ರೆಗ್ನೆಂಟ್ ಅದಾರಲ್ಲಮ್ಮ ಅವರು, ಆರಾಮಿದ್ದ ಇರಲಿ.
ಹಾಂ, ಅವರು ಆರಾಮದಿದ್ದ ಇರಲಿ, ಅವ್ರಿಗೆ ಗಂಡು ಮಗ ಐತಿ, ಹೆಣ್ಣು ಮಗಳಾಗ್ಲಿ.
ಹ್ಞೂ ರೀ, ಆರಾಮ್ ಡಿಲಿವರಿ ಆಗಲಿ ಅಂತಂದು ವಿಜಯಲಕ್ಷ್ಮಿ ಅನ್ನೋರು ಕಮೆಂಟ್ ಹಾಕ್ಯಾರಮ್ಮ.
ಹ್ಞೂ
ಅವ್ರ ಮಗಂದು ಬರ್ತಡೇ ಇತ್ತಂತ್ರಿ, ನಾವು ವಿಶ್ ಮಾಡಿಲ್ಲ. ನಾನು ಹಂಗೆ ಕಮೆಂಟ್ ಕಳಿಸ್ಬಿಟ್ಟಿದ್ದೀನಿ ನಾನು, ನೋಡ್ರೆ ಕೆಲ್ರಿಗೆ ಗೊತ್ತಾಗಿಲ್ಲ ನನಗದು.
ಹ್ಞೂ
ಅವ್ರಿಗೆ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ ರೀ. 100 ಕಾಲ ಚೆನ್ನಾಗಿರಲಿ.
ಹ್ಞೂ.
ಮತ್ತು ನೀವು ಆಶೀರ್ವಾದ ಮಾಡ್ಬೇಕಂತಮ್ಮ, ಅವ್ರಿಗೆ ಆಶೀರ್ವಾದ ಮಾಡಿರಿ.
ಯವ್ವ, ದೇವ್ರ ಆಶೀರ್ವಾದ ಬಿ ಫಾತಿಮಂದು ಸಿದ್ದಪ್ಪಜ್ಜನ ಮಂದಿಯಾಗ ಆಶೀರ್ವಾದ ಇದ್ದ ಆರಾಮದಿದ್ದ ಇರ್ಲಿವ. ಅವ್ರು ಕಾಲೇಜ್ಗೆ ಹೋಗಾಕತ್ತಿದ್ರ, ಶಾಲಿಗೆ ಹೋಗಾಕತ್ತಿದ್ರ, ಫಸ್ಟ್ ಕ್ಲಾಸ್ ಪಾಸ್ ಆಗಲಿ. ಅವ್ರ ಮನ್ಯಾಗ ಎಲ್ಲಾರು ಆರಾಮದಿದ್ದ ಇರಲಿ, ಅವ್ರ ಮನ್ಯಾಗ ಸಂತೋಷದಿಂದ ಇರಲಿ. ಅವ್ರಿಗೆ ಬೇಡಿದ ಭಾಗ್ಯ ಕೊಡಲಿ ದೇವರು ಪರಮಾತ್ಮ. ನಾನು ಬೇಡಿಕೆ ಹಾಕತ್ತೇನೆ ನೋಡುವ, ಎಲ್ಲರೂ ಆರಾಮದಿದ್ದ.
ಇಲ್ಲಿ ನೋಡ್ರಿಪ್ಪ, ಇವಾಗೆಲ್ಲ ಕೆಲಸ ಮುಗಿಸ್ಕೊಂಡಿರಿ ನಾವು ಪಟ ಪಟ. ನಾನು ಮೊನ್ನೆ ಡೋಕ್ಲಾ ಅಂತೇಳಂದು ಮಾಡಿದ್ದೆ ನಾನು ರವಲಿಂತ ರೀ. ಎಲ್ಲರೂ ಸಾಕಷ್ಟು ಜನ ಅದಕ್ಕೆ ಕಮೆಂಟ್ ಮಾಡಿದ್ರಿ. ಫೋನ್ ಎತ್ತುರಿ ಅದನ್ನು. ಸಾಕಷ್ಟು ಜನ ಅದಕ್ಕೆ ಕಮೆಂಟ್ ಮಾಡಿದ್ರಿ ನೀವು. ಇವು ಇಡ್ಲಿ ಆಗ್ಯಾವು ಅಂತ ಸ್ವಲ್ಪ ಜನ ಹೇಳಿದ್ರಿ. ಆಮೇಲೆ ಕಡೆ ಸೂಪರ್ ಆಗಿದಾವ್ರಿ ಅಂತಂದು ಒಂದಿಷ್ಟು ಜನ ಹೇಳಿದ್ರಿ. ಎಲ್ಲದಕ್ಕೂ ಖುಷಿ ಅಲ್ರಿ ನಮ್ಗೆ. ಯಾಕಂತ ಹೇಳಿದ್ರೆ ಇವು ಇಡ್ಲಿ ಆಗ್ಯಾವ ಅಂತಂದ್ರೆ ಇಡ್ಲಿ ರೂಪದೊಳಗೆ ಆಗಿರ್ಬೋದು ಅಥವಾ ಡೋಕ್ಲಾ ರೂಪದೊಳಗೆ ಆಗಿರ್ಬೋದು ರೀ. ಅವು ತಿನ್ನಕಂತೂ ಭಾಳ ಸಖತ್ತಾಗಿತ್ತು ರೀ, ಟೇಸ್ಟ್ ಆಗಿದ್ವು. ನಾವೆಲ್ಲರೂ ತಿಂದ್ವಿ ಅದು ಒಂದು ಸ್ವಲ್ಪನೂ ಬಿಡ್ಲಾರ್ದಂಗೆ ರೀ. ನಮಗೆ ಟೇಸ್ಟ್ ಆಗಿದ್ವಲ್ರಿ, ಅಷ್ಟು ಸಾಕ್ರಿ. ಇವಾಗ ನೀವು ಡೋಕ್ಲಾನೇ ನೋಡಬೇಕು ಗುಜರಾತಿ ಸ್ಟೈಲಿಂದ ಅಂತ ಹೇಳಿದ್ರೆ ನಮ್ಮ ಆರಿಫಾ ಮಾಡಾಕತ್ತಾಳ್ರಿ. ಯಾಕಂದ್ರೆ ಆಕೆ ಮೊನ್ನೆ ಹೇಳಿದ್ರಿ, ಅಮ್ಮ ನಾನು ಮಾಡ್ತಿದ್ನಮ್ಮ ಡೋಕ್ಲಾ ಅಂತ ಅಂದ. ಅದಕ್ಕೇನು ಪರವಾಗಿಲ್ಲಮ್ಮ ನೀನು ಮಾಡು ಅಂತ ಏನ್ರಿ. ಆಕೆ ಹೆಂಗೆ ಮಾಡ್ತಾಳ ಅಂತ ಹೇಳಂದು ನೋಡೋಣ ಆರಿಫಾ.
ಹ್ಞೂ.
ಶುರು ಹಚ್ಕೊಂತೀಯ?
ಹಾಂ,
ಹಾಂ, ಯಾಕಂತಂದ್ರೆ ಈಕಿ ನಸ್ರಿನ ಕಡೆ ನೋಡಿ ಬಂದಾಳ್ರಿ ಡೋಕ್ಲಾ ಮಾಡೋದು ಹೆಂಗೆ ಅಂತ ಅಂದು ನಮ್ಮ ನಸ್ರಿನ ಕಲ್ಸ್ಯಾಳ್ರಿ ಈಕಿಗೆ.
ಆಕಿ ಚಲೋ ಮಾಡಿದ್ಲ.
ಹಾಂ, ಡೋಕ್ಲಾ ಅಂದ್ರೆ ನಾನು ಮಾಡ್ತೀನಿ ನೋಡಮ್ಮ ಅವ್ವ ಅಮ್ಮ ಡೋಕ್ಲಾ. ಅವಾಗ ಹೇಳ್ತಾರೆ ನೋಡಿ ನಿಮ್ಮ ಫ್ರೆಂಡ್ಸ್ ಎಲ್ಲ, ಹೌದ್ರಿ ಇದು ಡೋಕ್ಲಾ ಅಂತ ಹೇಳ್ತಾರೆ ನೋಡಮ್ಮ, ಏನು ಬೇಜಾರು ಮಾಡ್ಕೋಬೇಡ ನೀನು, ತಟ್ಟಿ ಇಡ್ಲಿ ಅಂತಂದು ಹೇಳ್ಯಾರ ಅಂತ ಹೇಳ್ದ. ಅಂದ್ರೆ ಮೊದ್ಲು ಹೇಳ್ದಕ್ಕೆ ಫಸ್ಟ್ ಹೇಳ್ದಕ್ಕಿನ ಈಕಿರಿ, ಅದಕ್ಕೆ ತಟ್ಟಿ ಇಡ್ಲಿ ಆಗ್ಯಾವಮ್ಮ ಇವು ಅಂತಂದು.
ಇಲ್ಲ ಮಮ್ಮಿ, ನಾನೇ ಹೇಳೇನಲ್ಲ. ಅದಕ್ಕೆ ನನ್ನ ಫ್ರೆಂಡ್ಸ್ ನನ್ನ ಸಪೋರ್ಟ್ ಅದಾರ, ನಿನ್ನ ಫ್ರೆಂಡ್ಸ್ ನನ್ನ ಸಪೋರ್ಟ್ ಅದಾರ.
ಹಾಂ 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 ಅದಕ್ಕೆ ಆಕಿ ಈಗ ನನಗೆ ಎಲ್ಲರೂ ತಟ್ಟಿ ಇಡ್ಲಿ ಆಗ್ಯಾವು ಹಂಗೆ ಹಿಂಗೆ ಅಂತ ಹೇಳಿದ್ರಲ್ರಿ. ಹಂಗೆ ಹಿಂಗೆ ಅಂತಂದ್ರೇನು ತಟ್ಟಿ ಇಡ್ಲಿ ಆಗ್ಯಾವ್ರಿ ಅವು ಅಂತ ಹೇಳಿದ್ದರಿ ಅಷ್ಟ.
ಹಂಗಾಗಿದ್ದವು.
ಹಾಂ, ಹಂಗಾಗಿತ್ತು ಅಂತ ನೋಡ್ರಿ ಅದೇನ್ರಿ.
ಹಂಗಾಗಿದ್ದವು, ನಾನು ಹೇಳತ್ತೀರ ಹಂಗಾಗಿದ್ದವು. ಅದು ತಿನ್ನಾಕ ಬಾರಿ ಸೂಪರ್ ಆಗಿದ್ದವು.
ಸೂಪರ್ ಆಗಿದ್ದು, ಟೇಸ್ಟ್ ಆಗಿತ್ತು ರೀ. ಯಾಕಂದ್ರೆ ಚಟ್ನಿ ಮಾಡಿದ್ನಲ್ರಿ ನಾನು ಅದ್ರ ಜೋಡಿ, ಹಾಗಾಗಿ ನಮಗೂ ನಾಷ್ಟ ಇದ್ದಿಲ್ರಿ ಅವತ್ತು, ಹಂಗಾಗಿ ಮಾಡಿಬಿಟ್ಟಿದ್ದೆ ನಾನು. ಇವಾಗ ಡೋಕ್ಲಾ ಮಾಡ್ತಾ ಅಂತ್ರಿ. ಬೇಸನ್ ಹಿಟ್ಟಿಲ್ದಮ್ಮ, ಹಸಿ ಕಡಲೆಬೇಳೆ ಹಿಟ್ಟಿನಿಂದ.
ಹ್ಞೂ ಹ್ಞೂ
ಹ್ಞೂ, ಸಾಣಿಸ್ಕೊಂಬಿಡು ಹಸಿ ಕಡಲೆಬೇಳೆ ಹಿಟ್ಟು ಹಂಗಾದ್ರನ್ನ.
ಹಾಂ ಹ್ಞೂ ಹ್ಞೂ ಇದು ಒಂದು ಕಪ್ ಆಗುವಷ್ಟು ಇಷ್ಟ ಸಾಕು.
ಹ್ಞೂ, ಹಾಂ ರೀಪ, ಹಿಟ್ಟು ಸಾಣಿಸ್ಕೋಕತ್ತೀಯ? ಹ್ಞೂ ಹ್ಞೂ
ನೋಡತಿ, ಒಂದು ಕಪ್ ಆಗುವಷ್ಟು ಬೇಸನ್ ಹಿಟ್ಟು ಏನೈತಿ ಸಾಣಿಸ್ಕೊಂಡ್ಬಿಡೋಣ ಇದ್ರೊಳಗೆ.
ಹ್ಞೂ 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 ಸಾಣಿಸಿದ್ಯಾವ ಅದನ್ನ?
ಇಲ್ಲಿ ಬೇಸನ್ ಹಿಟ್ಟು ಸಾಣಿಸಿಟ್ಟಿನಿ.
ಹ್ಞೂ
ಇದಕ್ಕೇನು ಹಾಕೊಳ್ಳೋಣ ಅಂತಂದ್ರೆ 1 ಟೀ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕೊಳ್ಳೋಣ.
ಹ್ಞೂ ಹ್ಞೂ
ಇಷ್ಟು ಸಕ್ಕರೆ ಹಾಕೊಳ್ಳೋಣ.
ಹ್ಞೂ ನಾನು ಸಕ್ಕರೆನೇ ಹಾಕೊಂಡಿದ್ದಿಲ್ಲ ರೀಪ, ನಾನು ಸಕ್ಕರೆನ ಹಾಕೊಂಡಿದ್ದಿಲ್ಲ.
ಹಾಂ, ಸಕ್ಕರೆ ಹಾಕೋವಾಗ ಆಮೇಲೆ ಇಷ್ಟು ಉಪ್ಪು ಹಾಕೋಬೇಕು.
ಹಾಂ, ಅಯ್ಯೋ ಸ್ವಲ್ಪ ಹಾಕೋ ಅಂತೀಯ ನೋಡಮ್ಮ, ಒಂದು ಟೀ.
1 ಟೀ ಸ್ಪೂನ್ ಅಷ್ಟು ಸ್ವಲ್ಪ ಹಾಕೋ ಸಾಕು,
ಹ್ಞೂ, ಮತ್ತು ಉಪ್ಪಟ್ಟು ಉರಿ ಆಗ್ಬಾರ್ದಲ್ಲ, ಅದಕ್ಕೆ ಹೇಳಿದ್ವ.
ಇಲ್ಲ ಆಗಲ್ಲ ತಗೋ.
ಹ್ಞೂ
ಆಮೇಲೆ ಇಲ್ಲಿ ಎಣ್ಣೆ ಹಾಕೋ, ಇದು ಎಣ್ಣೆ ಅಂತ ನೋಡು, ಲಿಂಬೆಹಣ್ಣಿನಿಂದ ರಸ ಹಿಂಡ್ಕೊಂಡಿನಿ, ಒಂದ ನಿಂಬೆಹಣ್ಣು ದೊಡ್ಡದಿರ್ತದ, ಅದಕ್ಕೆ ಇದು ಹಾಕೊಳ್ಳೋಣ.
ಹ್ಞೂ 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 ಕಟ್ಟ ಮೀಟಾನ?
ಕಟ್ಟ ಮಿಟ್ಟ ಮಸ್ತಾಗೈತಿ, ಇಷ್ಟ ಹಾಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ ಹಾಕೊಳ್ಳೋಣ.
ಹ್ಞೂ
ಹಾಂ, ಇಷ್ಟಾದ್ರೆ ಸಾಕು.
ಹ್ಞೂ
ಆಮೇಲೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ.
ಹ್ಞೂ 1 ಟೀ ಸ್ಪೂನ್ ಅಷ್ಟೆ. ಹ್ಞೂ, ಎಣ್ಣೆ ಹಾಕು.
ಇಷ್ಟು ಎಣ್ಣೆ ಹಾಕೊಳ್ಳೋಣ.
ಹ್ಞೂ
ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ
ಆಮೇಲೆ ನೀರು ಹಾಕೊಳ್ಳೋದ.
ಹ್ಞೂ
ಈಗ ಫಸ್ಟ್ ಈ ರೀತಿ ಮಿಕ್ಸ್ ಮಾಡಿ ಆಮೇಲೆ ನೀರು ಹಾಕೊಳ್ಳೋಣ. ಇವಾಗ ನಾನು ಮಿಕ್ಸ್ ಮಾಡಿದೆ. ಇದಕ್ಕೆ ನೀರು ಹಾಕೊಳ್ಳೋಣ್ರಿ.
ಹ್ಞೂ
ನೀರು ಎಷ್ಟಂತಂದ್ರೆ ಜಾಸ್ತಿ ಅಳಕುನ ಆಗಬಾರ್ದು, ಜಾಸ್ತಿ ಗಟ್ಟುನ ಆಗಬಾರ್ದು, ಮೀಡಿಯಮ್ ಆಗುವಷ್ಟು.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಇಷ್ಟು ಸ್ವಲ್ಪ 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 ಹಾಕಿ ಮಿಕ್ಸ್ ಮಾಡ್ಕೊತಾರ. ಮತ್ತು ಜಾಸ್ತಿ ಆತಂದ್ರೆ ನೋಡೋಕೆ
<laughs> ಜಾಸ್ತಿ ಆತಂದ್ರೆ ಏನು ಮಾಡ್ಬೇಕು?
ಮತ್ತೆ ಹಿಟ್ಟು ಹಾಕೋಬೇಕು.
ಹಿಟ್ಟು ಹಾಕೋಬೇಕಾಗತ್ತೆ ಮತ್ತೆ.
ಅದಕ್ಕೆ ಇಷ್ಟು ಸ್ವಲ್ಪ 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 ನೀರು ಹಾಕೊಂತ ಮಿಕ್ಸ್ ಮಾಡ್ಕೊತ ಇಟ್ಕೊಳ್ಳೋಣ.
ಹ್ಞೂ ಹ್ಞೂ
ಇವಾಗ ಇನ್ನೂ ಸ್ವಲ್ಪ ಹಾಕೊಳ್ಳೋಣ.
ಹ್ಞೂ ಸ್ವಲ್ಪ ಹಾಕುವ. ಹ್ಞೂ, ಬಿಡು ಸಾಕು.
ನಾನು ಮಾಡತ್ತೇನೆ ಸುಮ್ಮನೆ ಮಮ್ಮಿ.
ಹ್ಞೂ ನಮ್ಮ, ಹ್ಞೂ ನಮ್ಮ. ಏಕ್ದಮ್ ಮೊದ್ಲು ಜಾಸ್ತಿ ಆಗ್ಬಾರ್ದಲ್ಲ, ಅದು ಹೇಳಿದ್ದು ನಾನು. ಹ್ಞೂ ಏನು ಭಾಳ ತನಕ ಹೇಳ್ಬೇಕನ ಅದನ್ನ?
ಇದು ಮಿನಿಮಮ್ ಒಂದು 5-10 ನಿಮಿಷ ಆದರೂ ಕೈ ಆಡ್ಬೇಕು.
ಹೌದನಾ?
ನೀವು ಭಾಳ ಸ್ಲೋ ಅದಿರಂದ್ರೆ ಮಿಷನು ಇರ್ತೈತಲ್ಲ, ಅದ್ರಿಂದ ನಮ್ಮ ಹೇಳಿ ಎಲ್ಲ
ಹ್ಞೂ, ಸ್ಲೋ ಅದೀವಿ ಅಂತಂದ್ರೆ ನಾವು ಸ್ಲೋ ಅದೀವಿ. ಮಿಷನ್ ಐತನ?
ಏನು ಮಾಡ್ಬೇಕು,
ಇಲ್ಲ, ಕೈಯಾಡಬೇಕು, ಹೌದಿಲ್ಲ? ಹ್ಞೂ ಹಾಂ, ಮತ್ತು
ಇದೊಂದು ಎಕ್ಸರ್ಸೈಸ್ ಆದಂಗೆ ಆಕೈತಿ. ಮಿಷನ್ ಯೂಸ್ ಮಾಡಬೇಡ್ರಿ ಯಾರು, ಕೈಲಿಂತ್ರ ಮಾಡ್ರಿ.
ನಮ್ಮ ಕಡೆ ಇಲ್ಲ ಅಂತ ಹೇಳಾಕತ್ತಾಳ್ರಿ ಈಕಿ. ನೀವು ಮಿಷನ್ ಯೂಸ್ ಮಾಡ್ರಿ ಇತ್ತಂದ್ರ.
ಈ ರೀತಿ 5-10 ನಿಮಿಷ ಆಗುವಷ್ಟು ಕೈ ಆಡ್ಕೊಂಡು ಕಲರ್ ಸ್ವಲ್ಪ ಚೇಂಜ್ ಆಗ್ಬೇಕು ಇದ್ರದ್ದು ಅಲ್ಲಿವರೆಗೂ.
ಹಾಂ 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 ಹಾಂ,
ಇನ್ನೂ ಸ್ವಲ್ಪ ನೀರು ಹಾಕೊಂಡು ಭಾಳ ಗಟ್ಟಿಗೈತಿ. ಇವಾಗ 5-10 ನಿಮಿಷ ಮಿಕ್ಸ್ ಮಾಡೋಣ. ಇದು ಬೇಡ, ನಾನು 5 ನಿಮಿಷ ಮಾಡ್ತೇನೆ, ನೀ 5 ನಿಮಿಷ ಮಾಡ.
ನಾನು ಮಿಕ್ಸ್ ಮಾಡ್ಲೇನ? ಇಲ್ಲಿ ನೋಡ್ರಿ ಅರಿಪ ಕೈಯಾಡತ್ತಾಳ್ರಿ ಅದನ್ನ. ಕಲರ್ ಸ್ವಲ್ಪ ಚೇಂಜ್ ಆಗಕತ್ ನೋಡ್ರಿಪ್ಪ ಮತ್ತಲ್ಲ. ಹ್ಞೂ ಹ್ಞೂ, ಹಿಟ್ಟು ಉಬ್ಬುದಂಗೆ ಅನಿಸ್ತೈತೆ ನೋಡೋದು.
ಚೇಂಜ್ ಆಗ್ಬೇಕು ಈ ರೀತಿ.
ಕೈಯಾಡ್ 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 ಕೈಯಾಡಿ. ನಾನು ನೀರು ಕಾಯ್ಕಿಡ್ಲೆ ಈಗ ಅದನ್ನ ಇದು ಮಾಡಕ್ಕೆ ಬೇಯಿಸ್ಕೊಳಕ್, ಹೌದಿಲ್ಲ?
ಹ್ಞೂ ಹಾಂ
ಹಾಂ, ಇಲ್ಲಿ ನೋಡ್ರಿಪ್ಪ, ಇವಾಗ ನೀರು ಹಾಕಿಂಡು ಒಂದು ಬಾಳ್ಗಿ ಒಳಗೆ ಆಮೇಲೆ ಕಡೆ ಒಂದು ಸ್ಟ್ಯಾಂಡ್ ಇಡನ್ರಿ ಇದ್ರ ಮೇಲೆ. ಈ ಥರ ಸ್ಟ್ಯಾಂಡ್ ಇಟ್ಟು ನೀರು ಕಾಯಕ್ಕೆ ಇಡನ್ರಿ. ಇದಕ್ಕೆ ಬರ್ತಿ ಆಗುವಂಥದ್ದು ಒಂದು ತಾಟ್ ಮುಚ್ಚಿಬಿಡ್ತೀನಿ ರೀ ಆಮೇಲೆ. ಹ್ಞೂ ರೀ ಪಾತ.
ಇಲ್ಲ ನೋಡಿಲ್ಲ, ಬಾಜು ಬಬಲ್ಸ್ ಬರತ್ತಿಲ್ಲ, ಅಲ್ಲಿವರೆಗೂ ಬಬಲ್ಸ್ ಬರೋವರೆಗೂ ನಾವು ಮಿಕ್ಸ್ ಮಾಡ್ಕೊತ ಇರ್ಬೇಕಿದೆ.
ಹ್ಞೂ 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 ಸೋಡಾ ಪುಡಿ.
ಇದು ಮಿಕ್ಸ್ ಆದ್ಮ್ಯಾಗ ಇಲ್ಲಿ ಮನ್ಯಾಗ ಯೂಸ್ ಮಾಡ್ತೇವಲ್ಲ ಅಡುಗೆ ಸೋಡಾ ಪುಡಿ, ಇದು ಹಾಕೊಳ್ಳೋಣ.
ಹ್ಞೂ ಹ್ಞೂ
ಇದು ಹಾಕೊಂಡು ಒಂದು 2 ನಿಮಿಷ ಮಿಕ್ಸ್ ಮಾಡೋಣ.
ಹ್ಞೂ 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 ಹ್ಞೂ
ಇಲ್ಲಿ ನೋಡ್ರಿ, ಈಗ ನಾನು ಜರ್ಮನಿದ ಇದು ಡಬ್ರಿ ತೊಗೊಂಡೇನಿ ಸಣ್ಣದ.
ಇದ್ರಾಗ ಹಾಕ್ಬೇಕಂತ ನೋಡಿದ್ರಿ ಇದು ಅಗಲಾಕೈತ್ರಿ, ಯಾಕಂದ್ರೆ ಇದು ತಳದಾಗ ಹತ್ಕೊಂಡ್ಬಿಡ್ತ್ರಿ ನಮ್ದು ಹಿಟ್ಟು ಕಲಸಿದ್ರಿ, ಹಾಗಾಗಿ.
ಇದ್ರೊಳಗೆ ಎಣ್ಣೆ ಎಲ್ಲ ಸವರ್ಕೊಂಡ್ಬಿಡೋಣ್ರಿ.
ಹಾಂ
ಎಣ್ಣೆ ಸವರ್ಕೊಂಡು ಅದು ಹಿಟ್ಟು ಹಾಕೊಳ್ಳೋಣ.
ಹ್ಞೂ ಇಲ್ಲ ಅರಿಫ, ಇದನ್ನು ಹಿಟ್ಟೆಲ್ಲ ಹಾಕಿಟ್ಟಾಳ್ರಿ. ಇದನ್ನ ಏನು ಮಾಡಪ್ಪ ಅಂತ ಹೇಳಿದ್ರೆ ಇದ್ರ ಮೇಲೆ ಇಟ್ಬಿಡನ್ರಿ. ಇಟ್ಟು ಇದ್ರ ಬರ್ತೆ ಒಂದು ತಾಟು ಮುಚ್ಚಿಬಿಡನ್ರಿ. ಹವಾ ಹೋಲಾರ್ದಂಗೆ ಒಂದು 15ರಿಂದ 20 ನಿಮಿಷ ಹೋಗೋದ್ರೊಳಗೆ ನಮ್ಮ ಡೋಕ್ಲಾ ರೆಡಿ ಆಗಲ್ರಿ. ಇಲ್ಲಿ ನೋಡಿರಿ, ಒಂದು 15 ನಿಮಿಷ ನಾವು ಇಟ್ಟಿದ್ವಿ ನೋಡ್ರಿ. ಆಗೈತೇನದ ಹೆಂಗೆ ಉಬ್ಬಿಟ್ಟೈತೆ ನೋಡ್ರಿ. ಆಗಿರ್ಬೋದನಲ್ಲ?
ಇಲ್ಲೇ ಕಡ್ಡಿ ಹಾಕಿ ನೋಡ್ಬೇಕ, ಇಲ್ಲ ಆಯಿಲಿ ಆಯಿಲಿ ಟೈಪ್ ಇರಬಾರ್ದ.
ಹಾಂ, ಇಲ್ಲಲ್ಲ?
ಇಲ್ಲ, ಬಂದ್ ಮಾಡಿ 5 ನಿಮಿಷ ಇಡೋಣ ಹಂಗೆ ಮುಚ್ಚಿ.
ಹಾಂ, ಬಂದ್ ಮಾಡೋಣ ಗ್ಯಾಸ್. ಹಾಂ, ಹೋಗೋದೊಳಗೆ ಇರ್ಲದ ಹದಿಲ್ಲ. ಹಾಂ ಹಾಂ,
5 ನಿಮಿಷ ಇದ್ರದ್ದು ತಡ್ಕ ರೆಡಿ ಮಾಡ್ಕೊಳ್ಳೋಣ.
ತಡ್ಕ ರೆಡಿ ಮಾಡ್ಕೊಂತೀಯಮ್ಮ.
ಹ್ಞೂ
ಹ್ಞೂ ತಡಿಮ, ನಿವೇದಿತಾ ಮೇಡಮ್ ಅವ್ರು ಫೋನ್ ಹಚ್ಚಾರ. ನಾವು ನಮಾಜ್ ಮಾಡಾಕತ್ತಿದ್ರಿ, ಇದನ್ನಿಟ್ಟು ನಮಾಜ್ ಮಾಡೋಣಮ್ಮ ಅಂತಂದು, ಹ್ಞೂ ನಮ್ಮ ಅಂತಂದು ಸೈಲೆಂಟ್ನೊಳಗೆ ಫೋನ್ ಹಾಕಿದ್ವಿ ನಾವು. ಇವಾಗ ಅವ್ರದ್ದು ಫೋನ್ ಬಂದೈತಿ, ಸ್ವಲ್ಪ ಅವ್ರ ಜೋಡಿ ಮಾತಾಡಿ ಆಮೇಲೆ ಕಡೆ ತಡ್ಕ ರೆಡಿ ಮಾಡ್ತೀವಿ ರೀ. ಆರಿಫಾ ಮಾತಾಡಿದ್ನಮ್ಮ, ಅವರು ನಿನ್ನೆ ನೈಟ್ 2000 ಹಾಕಿದ್ರು, ಇವಾಗ ಬೆಳಿಗ್ಗೆ ಇವಾಗ ಜಸ್ಟ್ 2000 ಹಾಕ್ಯಾರ ಅವರು.
ಹ್ಞೂ ಹ್ಞೂ
ಅದನ್ನು ಹೇಳಾಕ ಅವರು ಫೋನ್ ಹಚ್ಚಿದ್ರು, ಬಂತೆ ನೋಡ್ರಿ ಅಂತೇಳಿ ಅಂತ ಬಂದೈತ್ರಿ ಅಂತಂದ್ವಿ.
ಹ್ಞೂ
ಅರ್ಷಿಯಾಗು ನಿನಗೂ ಆಮ್ಯಾಕ ನಿಮ್ಮ ಹಬ್ಬಾಗು ಕೂಡ ಅರ್ಬಿ ತೊಗೋರಿ ಅಂತೇಳಿ ಅಂದವರು. ಅಯ್ಯೋ ನಮ್ಮ ಮನ್ಯಾನ ಮದುವೆ ರೀ ಅದು, ತೊಗೋಬೇಕು ಮತ್ತು ನೀವು ಅಂತಂದು. ಆದ್ರೆ ಸಾರಿ ರೀ ಮೇಡಮ್ಮ, ನಾವು ತೊಗೊಳಲ್ರಿ, ನಾವು ಅದನ್ನೇ ಟ್ರೈನ್ ಟಿಕೆಟ್ ಮಾಡಿಸ್ತೀವಿ ರೀ. ಟ್ರೈನ್ ಬುಕ್ ಮಾಡಿಸ್ಕೊಂಡು ನಾವು ಟ್ರೈನಿಗೆ ಬರ್ತೀವಿ. ಬಸ್ ಫ್ರೀ ಐತೆ ಅಂದ್ರೆ ಭಾಳ ಗದ್ಲಿರೋದಂತ್ರಿ, ರಶ್ ಇರೋದಂತ್ರಿ, ಮತ್ತು ಅಮ್ಮಾಗ ಅದು ಕರ್ಕೊಂಬರೋದಲ್ರಿ. ಹಾಗಾಗಿ ಮೇಡಮ್ಮ ನಾವು ಟಿಕೆಟ್ ಮಾಡಿಸ್ಕೊಂಡ್ಬಿಡ್ತೀವಿ ರೀ.
Thank you ರೀ ಮೇಡಮ್.
ಇಲ್ಲಿ ನೋಡ್ರಿ, ಈಗ ಡಬ್ರಿ ಹಾಕಿಟ್ಟೇನಿ, ಡಬ್ರಿ ಎಣ್ಣೆ ಹಾಕೀನಿ, ಎಣ್ಣೆ ಹಾಕಿಟ್ಟೇನಿ. ಸ್ವಲ್ಪ ಸಾಸಿ ಹಾಕೊಳ್ಳೋಣ್ರಿ. ಇದ್ರಾಗ ಸಾಸಿ ಸ್ವಲ್ಪ ಜಾಸ್ತಿ ಹಾಕೋಬೇಕು, ಯಾಕಂತಂದ್ರೆ ಟೇಸ್ಟ್ ಬರ್ತೈತ್ರಿ. ಇವಾಗ ಇಲ್ಲಿ 2-3 ಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ಕರ್ಬೇವು ತಗೊಳ್ಳೋಣ್ರಿ, ಕರ್ಬೇವಿನ ಹಾಕೊಂಬಿಡೋಣ.
ಗ್ಯಾಸ್ ಬಂದ್ ಮಾಡ್ಬಿಡುವ, ಗ್ಯಾಸ್ ಬಂದ್ ಮಾಡ್ಬಿಡು.
ಹಾಂ, ಗ್ಯಾಸ್ ಆನ್ ಮಾಡೇನಿ.
ಹಾಂ, ಎಣ್ಣೆ ಭಾಳ ಕದೈತದಲ್ಲ.
ಇವಾಗ ಸ್ವಲ್ಪ ನೀರು ಹಾಕೊಳ್ಳೋಣ, ಸ್ವಲ್ಪ. ಈಗೆಲ್ಲ ಚರ್ಪರ್ ಚರ್ಪರ್ ಐತೈತಿ.
ಏನಿಲ್ಲ ತಗೋ, ಚರ್ಪರ್ ಚರ್ಪರ್. ಹಾಂ.
ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ ಇಷ್ಟ. ಆಮೇಲೆ ಸ್ವಲ್ಪ ಸಕ್ಕರೆ ಇಷ್ಟ. ಆಮೇಲೆ ಲಿಂಬೆಹಣ್ಣಿನ ರಸ ಸ್ವಲ್ಪ ಹಾಕೊಂಡ್ರೆ ಸಕ್ಕರೆ ಕರ್ಗೋವರೆಗೂ ಮಿಕ್ಸ್ ಮಾಡೋಣ.
ಇಲ್ಲಿ ನೋಡ್ರಿ, ಇವಾಗ ತಡ್ಕ ರೆಡಿ ಆತ್ರಿ ಡೋಕ್ಲಾಕ್ ಹಾಕೋದು. ಈಗ ಗ್ಯಾಸ್ ಆಫ್ ಮಾಡ್ಕೊಂಡ್ರಿ.
ಇದು ರೆಡಿ ಆಗೈತಲ್ಲ ರೀ. ಈಗ ಇದು ಡಬ್ಬ ಹಾಕೊಂಡ್ಬಿಡೋಣ. ಇದ್ರ ಬಿಡ್ತೇನದ.
ಬಿದ್ದಿತ್ತು.
ಇದೇನು ಕೇಕ್ ಆದಂಗ ಆತೇನು ಈಗ ನನಗೇನು ಹೊಸ ಹೆಸರು ಇಡ್ತಾರೇನ?
ಇಲ್ಲ, ನಿನಗೆ ಯಾಕೇನು ಹೆಸರು ಇಡ್ತಾರ?
ಹಿಂಗ.
ಮಸ್ತ್ ಆಗೈತಿ. ಇವಾಗ ಇದನ್ನ ಮಾಡ್ಕೊ, ಸಣ್ಣ ಸಣ್ಣವಾಗಿ ಡೋಕ್ಲಾ ರೆಡಿ ಮಾಡ್ಕೊ.
ಕಟ್ ಮಾಡ್ಕೊಳ್ಳೋಣ.
ಕಟ್ ಮಾಡ್ಕೊಂಬಿಡು. ಸ್ಪಂಜ್ ಆದಂಗೆ ಆಗೈತಮ್ಮ. ಇದಕ್ಕಂತಾರಮ್ಮ ಡೋಕ್ಲಾ ಅಂತ ಅಂದ್.
ಇಲ್ಲಿ ನೋಡ್ರಿ, ಇವಾಗ ನಾನು ಇದು ಢೋಕ್ಲ ಏನೈತಿ ಕಟ್ ಮಾಡ್ಕೊಂಡೀನಿ. ಇದು ನಾವೇನು ತಡ್ಕ ರೆಡಿ ಮಾಡ್ಕೊಂಡಿದ್ದೀವಲ್ರಿ, ಇದನ್ನ ಇದ್ರ ಮ್ಯಾಗ ಸರ್ವ್ ಮಾಡ್ಕೊಂಡ್ರಿ. ಈ ರೀತಿ ಎಲ್ಲ ಸರ್ವ್ ಮಾಡ್ಕೊಳ್ಳೋಣ.
ಆರಿಫಾ, ವಾವ್, ಮಸ್ತ್ ಆಗೈತಮ್ಮ.
ಇದೆಲ್ಲ ಸರ್ವ್ ಮಾಡ್ಕೊಂಡೆ, ಮಸ್ತ್ ಆಗೈತಿ. ಇದು ಟೇಸ್ಟ್ ಮಾಡಕ್
ಟೇಸ್ಟ್ ಮಾಡ್ತೀಯಾ?
ನೀ ಮಾಡ್ಬೇಕ.
ನಾನು ಮಾಡ್ಲೆ?
ಯಾಕಂದ್ರ ನೀನ ಮಾಡ್ಬೇಕು.
ಇಲ್ಲಿ ನೋಡ್ರಿಪ್ಪ, ನಮ್ಮ ಆರಿಫಾ ಮಾಡ್ದಂಥ ಡೋಕ್ಲಾ ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತೆ ಅಂತ ಅಂದ್ರೆ ಅದಿರಿ. ಆರಿಫಾ, ಮಸ್ತ್ ಆಗೈತಮ್ಮ. ನೋಡ್ಲೆ, ಟೇಸ್ಟ್ ಮಾಡ್ಲೆ?
ಟೇಸ್ಟ್ ಮಾಡಿ.
ತಡಿಮ್ಮ. ಮಸ್ತ್ ಆಗೈತೆ ಆರಿಫಾ. ನೋಡ್ರಿಪ್ಪ, ಆರಿಫನ್ ತಿನ್ನಕತ್ರ ಡೋಕ್ಲಾ ಮಸ್ತ್ ಆಗ್ಯಾವಲ್ಲ?
ಮಸ್ತ್ ಆಗೈತಿ.
ಇವತ್ತು ನಮ್ಮ ಆರಿಫ ನೋಡ್ರಿಪ್ಪ ಗುಜರಾತಿ ಸ್ಟೈಲ್ ಡೋಕ್ಲಾ ರೀ.
ಸೂಪರ್ ಆಗೈತಿ.
ಇವಾಗ ಏನು ಕಮೆಂಟ್ ಬರ್ತಾವ, ಚೆನ್ನಾಗಿ ಬಂದ್ವು ಅಂದ್ರೆ ಖುಷಿ ಆಗ್ತೀವಿ ರೀ. ಇಲ್ಲ ತಂದ್ರೆ ಮತ್ತೆ ತಿದ್ಕೊಂತೀವಿ ರೀ, ಇದು ಡೋಕ್ಲಾ ಆಗಿಲ್ಲ ಅಂತ ಹೇಳಿದ್ರೆ ಮತ್ತೆ ಹೆಂಗೆ ಮಾಡ್ಬೋದು ಅಂತೇಳಿ ಅಂದ್ರೆ. ಅದ್ರಾಗ ನೀವು ಹೇಳ್ಕೊಡ್ರಿ, ಹಿಂಗೆ ಮಾಡಿರಿ ಹಿಂಗೆ ಮಾಡಿರಿ ಅಂತ ಅಂದು ಖಂಡಿತವಾಗಿಯೂ ಮಾಡ್ತೀವಿ ರೀ. ಮತ್ತು ಯಾವುದಾದ್ರೂ ರೆಸಿಪಿ ಮಾಡಬೇಕು ಅಂತ ಹೇಳಿದ್ರು ಹೇಳ್ರಿ, ನೀವು ಹೇಳ್ರಿ ಈ ಥರ ಮಾಡಿರಿ ರೆಸಿಪಿ ಅಂತಂದು ನಮಗೆ ಶೇರ್ ಮಾಡಿರಿ, ನಾವು ಖಂಡಿತವಾಗಿಯೂ ಮಾಡ್ತೀವಿ ರೀ. ಹಾಂ, ಮಾಡ್ತೀವಿ ರೀ. ಚಲೋ ಆಗ್ಯಾವಲ್ಲಮ್ಮ?
ಮಸ್ತ್ ಆಗೈತಿ.
ಅಜ್ಜಿಗೆ ಕೊಡ್ತೀಯಾ? ರೊಟ್ಟಿ ಮಾಡಿ ಅಜ್ಜಿಗೆ ಒಂದೆರಡು ರೊಟ್ಟಿ ಮಾಡಿಬಿಡ್ಲಿ ಅಜ್ಜಿಗೆ.
ರೊಟ್ಟಿ ಮಾಡಿ.
ಅವ್ರು ತಿಂದ್ರೆ ತಿಂತಾರೆ, ಇಲ್ಲ ತಂದ್ರೆ ಇಲ್ಲಮ್ಮ ಅವರು.
ಮಮ್ಮಿ, ನಾ ಮಾಡ್ಲೇನು ರೊಟ್ಟಿ?
ಅಜ್ಜಿ ಊಟ ಕೊಡ್ಬೇಕಾಯ್ತಮ್ಮ, ಕೊಟ್ಟೆನ?
ಕೊಟ್ಟು ಬಂದೆ.
ಏನು ಮಾಡಿದ್ದಿ ಬೆಳಗ್ಗೆ ಎದ್ದ ನೀನು ಅಡುಗೆ?
ಅನ್ನ ಸಾರು ಪಲ್ಯ.
ಅನ್ನ ಸಾರು ಪಲ್ಯ ಮಾಡಿದ್ದೆ. ಪಲ್ಯ ಯಾವ್ದು ಮಾಡಿದ್ದಿ?
ಕಿರಕ್ಸಾಲಿ.
ಕಿರಕ್ ಪಲ್ಯ ಮಾಡಿದ್ಯಾ? ನೋಡ್ರಿಪ್ಪ, ನನ್ನ ಮಕ್ಕಳು ಮಾಡುವಂತ ಕೆಲ್ಸಕ್ಕೆ ನಿಮ್ ಸಪೋರ್ಟ್ ಇರ್ಲಿ, ನಿಮ್ದು ಒಂದು ಹಾರೈಕೆ ಇರ್ಲಿ. ನೋಡಪ್ಪ ಮಕ್ಳು ಎಷ್ಟು ಚೆನ್ನಾಗಿ ಮಾಡ್ಕೊಂಡ್ ಹೋಗ್ಕೋವಲ್ಲ ಅಂತಂದು. ಇವಾಗ ಅವ್ರನ್ನ ಹೊರಗೆ ಅಡ್ಡಾಡಕ್ ಬಿಟ್ಟು ನಾನು ಅಡಿಗೆ ಮಾಡಿದ್ರೆ ಚಲೋ ಅನ್ಸಂಗಿಲ್ಲಲ್ರಿ. ಯಾಕಂತ ಹೇಳಿದ್ರೆ ಕಮೆಂಟ್ ಮಾಡಿದ್ರಲ್ಲ, ನೀವು ಹೊರಗೆಲ್ಲ ತಿರುಗ್ತೀರಿ, ಮಕ್ಕಳಿಗೆಲ್ಲ ಕೆಲಸ ಮಾಡಕ್ ಬಿಟ್ಬಿಡ್ತೀರಿ ನೀವು ಅಂತ. ಅವ್ರು ಮಾಡೋದು ಚಲೋ ಅಲ್ಲೇನ್ರಿ ಮಕ್ಳು ರೀ. ಮಕ್ಳು ಇವತ್ತು ಯಾರ ಕಡೆಯಿಂದ ಏನು ಅನಸ್ಗಳಾರ್ದಂಗೆ ಮಾಡೋದೊಂದು ಕಲಿಯೋದೈತಲ್ರಿ. ಆ ಕಲೆ ಎಲ್ಲರಿಗೂ ಬರಲ್ರಿ, ಆದ್ರೆ ನನ್ನ ಮಕ್ಳಿಗೆ ಬಂದೈತ್ರಿಪ್ಪ. ನನ್ನ ಮಕ್ಳು ಎಲ್ಲ ಮಾಡ್ತಾವ್ರಿ, ಒಂದ್ ಇಂಥದಿಲ್ಲ ಅನ್ನಂಗಿಲ್ಲ. ಅವ್ ಎಲ್ಲಿ ಹೋದ್ರು ಬದುಕೊಂಡ್ ಬರ್ತಾವ ಅನ್ನೋ ನಂಬಿಕೆ ನನಗೈತ್ರಿ, ಧೈರ್ಯ ನನಗೈತ್ರಿ. ಯಾಕಂತ ಹೇಳಿದ್ರೆ ನಮ್ಮ ಮನಿ ಒಳಗ ನಮ್ಮಮ್ಮ ಕಲ್ಸಿದ್ದನ್ನ ಹಂಗೆ ಕಲ್ಸ್ಯಾರ ಅವ್ರಿಗೆ. ಏನು ಪ್ರತಿ ಒಂದು ಕೆಲಸ ಇತ್ತಂದ್ರ ಮುಂದ್ ಹರಿದು ಪಟ ಪಟ ಮಾಡೋದ್ ಕಲಿಬೇಕು ನೀವು ಅಂತ ಹೇಳಂದು ಅವ್ರು ಹಂಗ ಮಾಡ್ತಾರೆ. ಶಾಲಿ ಕಲ್ಸಂಗಿಲ್ಲ, ಇದು ಕಲ್ಸಂಗಿಲ್ಲ ಅಂತ ಹೇಳಂದು ಸೆಕೆಂಡರ್ವರೆಗೆ ಅಂತ ನಾನು ಅವಾಗನೇ ಹೇಳ್ಬಿಟ್ಟೇನ್ರಿ. ಸೆಕೆಂಡರ್ವರೆಗೆ ಅಷ್ಟ ಅಮ್ಮ ಕಲ್ಸೋದ್ರಿ. ಯಾಕಂದ್ರೆ ನಮ್ಮ ನಸ್ರೀನ್ ಆತ್ರಿ, ನಜ್ಮಾ ಆತು, ಝೇರಾ ಆತು, ಸೋಫಿಯಾ ಆತು, ಸಹನಾ ಆತು. ಸಹನಾ ಅಂತೂ ರ್ಯಾಂಕ್ ಒನ್ ಸ್ಟೂಡೆಂಟ್ ರೀ. ಕಾಲೇಜ್ಗೆನೆ ಫಸ್ಟ್ ಬಂದಿದ್ರಿ, ಆಕಿ ಫೋಟೋ ಹಾಕಿದ್ರಿ ಸಾಯಿನಗರದೊಳಗೆಲ್ಲ ನಮ್ಮ ಸಹನ ಅಂತ ಹುಡುಗಿನ ಅವ್ರು ಬಿಡಿಸ್ಯಾರ್ರಿ ಅವರು. ಹಂಗಾಗಿ ನಾವು ಶಾಲೆ ಬಗ್ಗೆ ತಲೆ ಕೆಡ್ಸ್ಕೊಳಂಗಿಲ್ರಿ ಸೆಕೆಂಡ್ ಇಯರ್ವರೆಗೆ ಅಷ್ಟ. ಮತ್ತೆ ಹೊಲಿಯೋದ್ರೊಳಗೆ ನೋಡ್ರಿ, ಅದಕ್ಕೊಂದು ನಿಮ್ಮ ಮೆಚ್ಚಿಗೆ ಕಮೆಂಟ್ ಇರ್ಲಿ, ಹೊಲಿಯೋದು ಇಂಥದ್ ನೋಡ್ಕೊಂಡ್ಲಂತ. ಇವಾಗ ರೊಟ್ಟಿ ಮಾಡೋದಾಯ್ತ್ರಿ. ನಮ್ಮ ಮನೆಯವ್ರು ನೋಡ್ರಿ ತರಕಾರಿ ನಿನ್ನೆ ಇವತ್ತು ಅದ ನಿನ್ನೆ ಇವತ್ತು ಕೆಲಸ ಇತ್ತಲ್ಲ, 2 ದಿನ ಕೆಲಸ ಮುಗಿಸಿ ಅದನ್ನ ತರಕಾರಿ ಹೊತ್ಕೊಂಡ್ಬಂದ್ರ ಒಂದು ಬಿಟ್ಟಿದ್ದಾರ ಅವ್ರು.
ನೋಡ್ಲೆ, ನಮ್ಮ ಪಾಪ ನನ್ನ ಕಡೆ ಸಾಲ ತಗೊಂಡ ತರಕಾರಿ ತಗೊಂಡ, ತರಕಾರಿ ಐತಿ ಎಷ್ಟು ತಗೊಂಡ
ಅದ ಅಂತೀನಿ, ಏನೈತಿ ಮನಿ ಒಳಗ ಏನಿಲ್ಲ ಅಂತ ಏನೂ ಕೇಳಂಗಿಲ್ರಿ ಇವ್ರು. ಸುಮ್ಮನೆ ಅವ್ರಿಗೆ ಏನ್ ತೀತ್ ಅದು ಹೊತ್ಕೊಂಡು ಬಂದ್ಬಿಡ್ತಾರ್ರಿ. ನಮ್ಮನ್ನ ಕರ್ಕೊಂಡು ಹೋಗ್ತಾರ, ನಮ್ಮನ್ನು ಕರ್ಕೊಂಡು ಹೋಗಂಗಿಲ್ರಿ.
ನೋಡಿ. ಈಗ ಅಜ್ಜಿ ಬೈತಾರ ನೋಡಿ ನೋಡಿ.
ಹೇಳಿ ಬಂದಿ ನಾನು ಈಗ ಅಜ್ಜಿಗೆ, ಅಮ್ಮ ತರಕಾರಿ ಜಗ್ಗಷ್ಟು ಹೊತ್ಕೊಂಡ್ ಬಂದಾರಮ್ಮ ಅಂತೇಳಿ ಅಂದು. ಹೌದಾ ಹೌದಾ ಅಂತೇಳಿ ಒಳಗೆ ಹೋಗ್ರಿ ಅಲ್ಲಿ. ಅದನ್ನ ಅವ್ರಿಗೆ ಒಂದಿಷ್ಟು ಏನು ರೊಕ್ಕ ಕೊಟ್ರ ಪಾಪ ಅವ್ರಿಗೆ ಎದಕ್ರ ಆಗತ್ತಿಲ್ರಿ.
ಹಾಂ, ವಟಾಣಿ ವಟಾಣಿ.
ವಟಾಣಿ ಏನು ಮಾಡ್ಬೇಕ್ರಿ ಅವನ್ನ? ಏನೋ ಸುಲ್ದಿಟ್ಟದ್ ವಟಾಣಿನೂ ಒಂದು ಪಾವು ಕೆಜಿ ಅಷ್ಟು ಅಷ್ಟ ಹಂಗದವ್ರಿ. ತೊಗೊಂಬರೋದು ಚಲೋ ಬಿಡ್ರಿ, ಮತ್ತೆ ಹಿಂಗೆ ತೊಗೊಂಬಂದ್ರ ಮತ್ತೆ ಒಳ್ಳೇದು, ಇಲ್ಲ ಅಂತ ಹೇಳಂಗಿಲ್ಲ. ಅಂದ್ರೆ ಏನೈತಿ ಏನಿಲ್ಲ, ಬೀನ್ಸ್ ಅಂತೂ ಕಟ್ಟಿಟ್ಟದ್ ಹಂಗದಾವು.
ಸುಮ್ಮನೆ ಕೊಳಕ್ ಹೊಕ್ಕಾವು.
ಬೀನ್ಸ್ ಎಷ್ಟು ಅದಾವ ರೀಪ?
ಜಗ್ಗದ ಇಂಥವ ಅದಾವ ಬಲ್ತಿದ್ದು.
ಹೌದಿಲ್ಲ, ಬೀನ್ಸ್ ಬಲ್ತದ್ವು ಅಲ್ಲ, ಚಲೋ ಅದಾವು. ಇನ್ನು ಸೊಪ್ಪು ಇವಾಗ ಇದು ಕಿರ್ಕ್ಸಲ್ಲಿ ಸೊಪ್ಪು ಮಾಡೀವ್ರಿ, ನಿನ್ನೆ ಮೆಂತ್ಯ ಸೊಪ್ಪು ಮಾಡಿದ್ವಿ ನೋಡ್ರಿ, ಮತ್ತೆ ಸೊಪ್ಪು ಚಲೋ ಆತ್ ಬಿಡ್ರಿ. ಇದನ್ನ ಮಾಡೋಣ ರೀ ಗೋಬಿ ಮಂಚೂರಿ.
ಫ್ಲವರ್ ಐತಲ್ಲ, ಆಮೇಲೆ ಮಾಡೋಣ ತಡಿ.
ಹಾಂ, ಫ್ಲವರ್ ಮಂಚೂರಿ ಮಾಡೋಣ, ಫ್ಲವರ್ ಮಂಚೂರಿ. ನೋಡೋಣ, ಸೊಪ್ಪು ಎಲ್ಲ ಬಲ್ತ್ ಬಿಟ್ಟೈತಿ ಅದು, ಹೇಳೋದಿಲ್ಲ ಇಲ್ಲ.
ಹ್ಞೂ.
ಹೆಂಗ ಅಂತ ಪಾಪ ಅದು
ಬೆಳಗ್ಗೆದ್ದ ನಮ್ಮ ನಾಷ್ಟನ ಮಾಡಿದ್ದಿಲ್ರಿ ಇವತ್ತು. ನಾಷ್ಟ ಮಾಡ್ಬೇಕನ್ಮಟ ಅಂದ್ರೆ ಬಾರಿ ಹಣ್ಣು ತೊಗೊಂಬಂದಾರ, ದೊಡ್ಡ ದೊಡ್ಡ ಹೋದ್ರಿ ಸೇಬು ಆಗ್ಯಾವ ನೋಡ್ರಿ ಬಾರಿ ಹಣ್ಣು ಇವು.
ಹಾಕಿ ಹಾಕಿ.
ನಾವು ನೋಡಿದ್ದೇ ಇಲ್ಲ ಬಿಡ್ರಿ ಅಂತ ಬಾರಿ ಹಣ್ಣು ರೀ. ಟೇಸ್ಟ್ ಅದಾವ ರೀ, ಟೇಸ್ಟ್ ಅದ ನೋಡ್ರಿ ಇವು.
ಹ್ಞೂ.
ಕೆಲಸ ಮುಗೀತ್ರಿ.
ಹ್ಞೂ, ಐತಿ, ಇನ್ನೊಂದು ಸ್ವಲ್ಪ ಐತಿ.
ಎಲ್ಲ ತರಕಾರಿ ಎಲ್ಲ ಎತ್ತಿ ಬಿಟ್ಟಿವ್ರಿ. ಅರಿಬಿ ಅದಾವ್ರಿ, ಅಂದ್ರೆ ಬಟ್ಟೆ ಅದಾವ್ರಿ ತೊಳೆ. ಅರಿಬಿ ಹೋಗೋದು ಹಾಕ ನನ್ನ ಅರಿಬಿನ.
ಒಲೆ ಅಣ್ಣ
ಹಾಂ, ಏನು ಮಾಡ್ತಿದ್ ನೀನು?
ಬ್ಲೌಸ್ ಅಲ್ಲಿ ಐತಿ.
ಬ್ಲೌಸ್ ಅದನ್ನ ಹೊಲಿಯಲ್ಲ, ಹೌದಿಲ್ಲ? ಹಾಂ, ಅದನ್ನ ಹೊಲಿತ್ ನಂದು ಒಲ್ಲೆಂದನ.
ಅದು ಒಲೆ ನಂದೆ ಬಟ್ಟೆ ತೊಳ್ಯಾಕ.
ಆ ಬ್ಲೌಸ್ ಐತಿ.
ಹಾಂ, ಒಲೆ ಒಲೆ. ಹಾಂ, ನಾ ಹೋಗೋದು ಹಾಕಿ ಬರ್ತೀನಿ ತಗೋ. ಕುಡ್ಚಿಲಿಂತ ರಿಯಾನ ಅಂತೇಳಿ ಅಂದಮ್ಮ, ಅವ್ರಿಗೂ ಆರಾಮಿರಂಗಿಲ್ಲ ಅಂತ್ರಿ.
ಹಾಂ
ಆಮೇಲೆ ಕಡೆ ಮಗ್ಗ ಹೆಣ್ಣು ತೆಗಿಯಾಕತ್ತಾರಂತ್ರಿ, ಹೆಣ್ಣು ಫಿಕ್ಸ್ ಆಗ್ಬೇಕಂತ್ರಿ.
ಹ್ಞೂ
ಅವ್ರ ಮನೆಯವ್ರಿಗೆ ಆರಾಮಿರಲ್ಲಂತ್ರಿ, ಅವ್ರ ಮಗಳಿಗೆ ಆರಾಮಿರಂಗಿಲ್ಲ ಅಂತ್ರಿ.
ಹ್ಞೂ
ನಮ್ಗೆಲ್ಲರಿಗೂ ಆರಾಮಿದ್ದ ಇರಲಿ ಅಂತ ಒಂದು ಉಡಿ ಕಟ್ರಿ, ಆಶೀರ್ವಾದ ಮಾಡ್ರಿ ಅಂತಂದು ಹೇಳ್ಯಾರಮ್ಮ ಅವ್ರು.
ಹ್ಞೂ ನೋಡುವ ರಿಯಾನ ಅವ್ರು.
ಹ್ಞೂ ರೀ. ಹ್ಞೂ ರೀ.
ರಿಯಾನ ಅನ್ನಾಗ ನೋಡುವ ಬಿ ಫಾತ್ಮನ ಹೆಸ್ರ ಮ್ಯಾಗ ಬಿ ಫಾತ್ಮ್ಯಾಗ ಉಡಿ ಕಟ್ಟಂದಿದ್ರು, ಕಟ್ಟಾಕತ್ತೇನ್ವ. ಅವ್ರಿಗೆ ಆರಾಮಿಲ್ಲಂತ.
ಹಾಂ ರೀ.
ಅವ್ರಿಗೆ ಮೊದಲು ಆರಾಮ ಆಗ್ಬೇಕು, ಅವ್ರ ಮಗ್ಗ ಹೆಣ್ಣು ಗಟ್ಟಿ ಆಗ್ಬೇಕು, ಹೆಣ್ಣು ನೋಡಾಕ ಹೊಂಟಾಗಂತ.
ಹ್ಞೂ ಹ್ಞೂ
ಅವ್ರ ಮನ್ಯಾಗ ಮಕ್ಕಳದು ತಾಯಿ ಮಕ್ಕಳು ಎಲ್ಲಾರು ಖುಷಿ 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 ಆಗಿರ್ಬೇಕು. ಅವ್ರ ಅಪ್ಪಾರು ಎಲ್ಲರೂ ಅವ್ರ ಮನೆಯವ್ರು ಎಲ್ಲರೂ ಮನ್ಯಾಗ ಖುಷಿ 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 ಆಗಿರ್ಬೇಕು.
ಹ್ಞೂ
ದೇವ್ರ ಆಶೀರ್ವಾದದಿದ್ದ ಬಿ ಫಾತ್ಮಂದ ಇದ್ದಿದ್ದ ಬಿ ಫಾತ್ಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ, ಅವ್ರ ಮಂದ್ಯಾಗ ಆಶೀರ್ವಾದ, ಕುರ್ಚಿ ಮಾಸಬಿ ಆಶೀರ್ವಾದದಿದ್ದ ಎಲ್ಲರೂ ಆರಾಮದಿದ್ದ ಇರಲಿ, ಸಂತೋಷ ಆಗಿರಲಿ. ಅವ್ರ ಮಗ್ಗ ಲಗೂನ ಹೆಣ್ಣು ಗಟ್ಟಿ ಆಗಲಿ, ಕಂಕಣ ಬಲ ಕೂಡಿ ಬರಲಿ ಅಂತ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನಿವ ಬಿ ಫಾತ್ಮಾರ್ಗೆ.
ಹ್ಞೂ
ಅವ್ರ ಲಗೂನ ಎಲ್ಲ ಕುಡಿಸ್ಕೊಟ್ಕಂದ್ರೆ ಅವ್ರೇನು ಹರಕೆ ಬೇಡ್ಕೊಂತಿರ್ತಾಗ ಬಂದು ಸಿದ್ದಪ್ಪಜ್ಜಗ ಬಿ ಫಾತ್ಮಾಗ ಮಾಸ ಬಿ ಕುಡ್ಸಿ ಮಾಸಬಿಗೆ ಮಾಡೋಣ. ಆಗ ಮಂದ್ಯಾರ್ಗೆ ಹೋಗಿ ಬಾ ಅನ್ನು.
ಆಯ್ತು ತಗೋರಿ. ಆಯ್ತು ಆಯ್ತು.
ಏನೈತಲ್ಲ ರಾತ್ರಿನ್ಯಾಗ ಒಂದು ಗಿಂಡಿ ನೀರು ತುಂಬಿಡು ಅನ್ನು ದೇವ್ರ ಗುಣ್ಯಾಗ.
ಹ್ಞೂ ಹ್ಞೂ ರೀ.
ಈಗ ನಾವು ಉಡಿ ಕಟ್ಟಿದ್ನಲ್ಲ, ಇವತ್ತು ರಾತ್ರಿ ಇಡು ಅನ್ನ ನೀರು ತುಂಬಿ.
ಹ್ಞೂ ಹ್ಞೂ
ಅದ್ರಾಗಿಂದ ಸ್ವಲ್ಪ ಉದಿ ಇರ್ತೈತಲ್ಲ ಆಧಾರ, ಆಧಾರ ನೀರೊಳಗೆ ಹಾಕ್ಯಂದು ಎದ್ದು ಕುಡ್ಲಿಕ್ಕೆ ಚಹಾ ಕುಡಿಯೋದ್ಕಿಂತ ಮೊದಲು ನೀರು ಕುಡಿಯನ್ನ.
ಹ್ಞೂ ಹ್ಞೂ ರೀ.
ಮತ್ತು ಮುಂಜಾನೆ ತುಂಬಿಡು ಅನ್ನ ಗಿಂಡಿ ತೊಳೆದು.
ಹ್ಞೂ ರೀ.
ಮನ್ಕೊಳ್ಳೋ ಹೊತ್ನ್ಯಾಗ ಎಲ್ಲ ಹೊರಗೆ ಪರ್ಗೆಲ್ಲ ಹೋಗಿ ಬಂದು ಮನಗ್ಬೇಕಪ್ಪ ಇನ್ನು ನಾವು ಹೊತ್ತಿಗೆ ನೀರು ಕುಡಿದು ಮನ್ಕೊ ಅನ್ನ.
ಹ್ಞೂ ಹ್ಞೂ
ಹಂಗೆ 11 ದಿವ್ಸ ಮಾಡನ್ನ, ಅವ್ರ ಜಡ್ಡೆಲ್ಲ ಕಿತ್ತು ಹೋಕ್ಕತಿ.
ಆಯ್ತು ತಗೋರಿ.
11 ದಿವ್ಸ ಮಾಡನ್ನ.
ಹ್ಞೂ
ಆಗ ಮಗ್ಗ ಹೆಣ್ಣು ಗಟ್ಟಿ ಆತ ಅಂದ ಕೂಡ್ಲಿಗೆ ಅಲ್ಲಿ ಇಳಿಯಕ್ಕೆ ಹೋಗೋದ್ಕಿಂತ ಮೊದಲು ಇಲ್ಲಿ ಬಿ ಫಾತ್ಮಾರ್ ಗುಡಿ ತುಂಬಿ ಹೋಗೋಣ.
ಆಯ್ತು ತಗೋರಿ.
ಆವ ಹ್ಞೂ
ಬಿಜಾಪುರ ಡಿಸ್ಟಿಕ್ ರೀ, ಮುದ್ದೇಬಿಹಾಳಿಂದ ರೀ.
ಹ್ಞೂ
ಮುಫಸಲ್ ಅಂತ್ರಿ ಅವ್ರ ಹೆಸರು.
ಹ್ಞೂ ಹ್ಞೂ
B.Ed complete ಆಗೈತೆ ಅಂತ್ರಿ. ನೌಕರಿ ಹತ್ಲಿ ಅಂತ ಹೇಳಿ ನಮ್ಮನ ಕಡೆಯಿಂದ ಆಶೀರ್ವಾದ ಮಾಡಿಸ್ರಿ ಅಂತ ಹೇಳ್ಯಾರಮ್ಮ ಅವ್ರು.
ಹ್ಞೂ ಇವಾಗ ಬಿ ಫಾತ್ಮಾನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದದಿದ್ದ ಲಘೂನ ನೌಕರಿ ಹತ್ಲಿವ ಅವ್ರಿಗೆ.
ಹ್ಞೂ ರೀ.
ಬೇಡವಾಗಿತ್ತಂದ್ರೆ ಅವಕ್ಕೆ ಎಂಥ ಲೇಟ್ ಇದ್ರು ಲಘುನ ಮಾಡಿಕೊಡ್ಲಿ ಅವರು. ಬಿ ಫಾತ್ಮಾ ಸಿದ್ದಪ್ಪಜ್ಜನ ಆಶೀರ್ವಾದದಿದ್ದ ಲಘುನ ಆಗಲಿ ಅವ್ರ ಮಂದ್ಯಾಗ ಆಶೀರ್ವಾದದಿದ್ದ. ಏನಂದ್ರೆ ಒಂದು 11 ದಿವ್ಸ ಅಲ್ಲಿ ಯಾವ್ದಾರ ದರ್ಗಾ ಇದ್ರ ಗುಡಿ ಇದ್ರ ಹೋಗನ್ ಬಿ, ಹೋಗಿ ದೀಪ ಹಚ್ಚಿ ಬಾ ಅನ್ನ, ಆಕತ್ ಕೆಲಸ.
ಹ್ಞೂ ಹ್ಞೂ ಆಯ್ತು.
ಅವ್ರ ಹೆಸರು ತಗೊಂಡು ಹೋಗನ್ನು, ದೇವ್ರ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
ಈಗ ನೋಡ್ರಿ, ಹೋಗಿ ಅಂಗಡಿಗೆ ಹೋಗೆಲ್ಲ ಹೋಗಿ ಬಂದ್ವಿ ರೀ. ಮೀನದೆಲ್ಲ ಸಾಮಾನು ಇಟ್ಟು ಬರ್ಬೇಕಲ್ರಿ, ಅದೆಲ್ಲ ಮುಗಿಸ್ಕೊಂಬಂದು ಹುಡುಗರೆಲ್ಲ ಕಸ ಪಸ ಎಲ್ಲ ಹೊಡ್ಕೊಂಡಿದ್ರಿ. ಬಂದು ನಾನು ದೇವ್ರ ದೀಪ ಹಚ್ಚಿದೆ. ಆಕೇನೋ ಆರಿಪ ಇದನ್ನ ಮಾಡ್ತಾಂತ್ರಿಪ್ಪ, tometo bata ಮಾಡ್ತಾಂತ್ರಿ. ಹಚ್ಚಾಕತ್ತಿದ್ರಿ, ಏನು ಮಾಡಾಕತ್ತಿ ಮಂದಿ ಅಮ್ಮ? tometo bata ಮಾಡ್ತೀನಿ ಅಂದ್ಲ. ಆಯ್ತು ಅವ್ರ ಮಂದಿ ಅರ್ಶಿ ಬರ್ಕೊಳಕತ್ತಾನ. ಹ್ಞೂ, ಬರ್ಕೊಳಕತ್ತೀನಿ, ಮೊಬೈಲ್ ನೋಡಕತ್ತೀವ.
ಬರ್ಕೊಳತೀನಿ PDF ನೋಡಿ.
ಬಿಟ್ಟಾರನ ಅದ್ರೊಳಗೆ PDFನೊಳಗೆ ಬಿಟ್ಟಾರ. ಹ್ಞೂ, ಬರ್ರಿ ಆರಿಪ.
ಹ್ಞೂ.
ಏನಿದು ಮಾಡತ್ತಿದ್ದ?
ಇವಾಗ ನಾನು ಸ್ಪೆಷಲ್ tometo bath ಮಾಡತ್ತೀನಿ.
tometo bata. ಹ್ಞೂ ಹ್ಞೂ
ಸ್ವಲ್ಪ ಚೇಂಜ್, ಪೂರ ಟಮಾಟಿನ ಹಾಕಲ್ಲ, ಸ್ವಲ್ಪ ಮಸಾಲೆನೂ ಹಾಕ್ತೀನಿ.
ಹ್ಞೂ ಹೌದನಾ?
ಹಾಂ, ಇವಾಗ ಇಲ್ಲೇ ಒಂದು ಬೌಲ್ ಹಾಕಿಟ್ಟೆ ನಾನು.
ಹಾಂ, ಮಸಾಲೆ ಅನ್ನೋದಕ್ಕೆ ಟೊಮೆಟೊ ಬಾತ್ಗೆ ಮಸಾಲ ರೆಡಿ ಮಾಡ್ಕ.
ಇದಕ್ಕೆ ಮಸಾಲೆ ಮಾಡ್ಕೊಳ್ಳೋಣ ಫಸ್ಟ್. ಟೊಮೆಟೊ ಬಾತಿಗೆ ಮಸಾಲ ರೆಡಿ ಮಾಡ್ಕೊಳ್ಳೋಣ.
ಹಾಂ ಹಾಂ ಹಾಂ
ಒಂದು ಬೌಲ್ ಇಟ್ಟೇನಿ, ಇದಕ್ಕೆ ಎಣ್ಣೆ ಹಾಕೊಳ್ಳೋಣ.
ಹಾಂ
ಇದಕ್ಕೀಗ ಒಂದೆರಡು ಉಳ್ಳಾಗಡ್ಡೆ ಹಾಕೊಳ್ಳೋಣ ರೀ. ಇವಾಗ ಇಲ್ಲೇ ಉಳ್ಳಾಗಡ್ಡೆ ಹಾಕೊಂಡೇನ್ರಿ. ಉಳ್ಳಾಗಡ್ಡೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಸ್ವಲ್ಪ ಅಲ್ಲ, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಕೊತ್ತಂಬರಿ ಕಾಳು ತೊಗೊಂಡೇನ್ರಿ. ಇದು ಹಾಕಿ ಫ್ರೈ ಮಾಡ್ಕೊಳ್ಳೋಣ್ರಿ. ಇಲ್ಲೇ ಸ್ವಲ್ಪ ಒಣ ಮೆಣಸಿನ್ಕಾಯಿ ಐತ್ರಿ, ಇವು ಕೆಂಪಗಾಗಿದ್ದು, ಇವು ಹಾಕೊಂಡ್ಬಿಡೋಣ್ರಿ. ಹಾಕೊಂಡು ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಈಗ ಒಂದು ಕಪ್ ಆಗುವಷ್ಟ ನಾನು ಹಸಿ ಕೊಬ್ಬರಿನ ತುರಿದಿಟ್ಕೊಂಡೇನಿ. ಇದು ಇದ್ರೊಳಗೆ ಹಾಕಿ ಫ್ರೈ ಮಾಡ್ಕೊಳ್ಳೋಣ್ರಿ. ಇವಾಗ ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಇಲ್ಲಿ ನೋಡ್ರಿ, ಈಗ ಹಸಿ ಕೊಬ್ಬರಿದ ವಾಸನೆ ಎಲ್ಲ ಹೋಗೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ವಿ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡೋಣ್ರಿ. ಇದು ತಣ್ಣಗಾದ್ಮೇಲೆ ಮಸಾಲೆ ಮಾಡ್ಕೊಳ್ಳೋಣ್ರಿ ಇದ್ರದ್ದು.
ಮಿಕ್ಸಿ ಮಾಡ್ಕೊಳ.
ಮಿಕ್ಸಿ ಮಾಡ್ಕೊಳ್ಳೋಣ್ರಿ. ಇಲ್ಲಿ ನೋಡ್ರಿ, ಇವಾಗ ನಾನು ಮಸಾಲೆ ರೆಡಿ ಮಾಡ್ಕೊಂಡೆ. ಇಲ್ಲೇ ಕುಕ್ಕರ್ ಕಾಯ್ಕಿಟ್ಟೇನ್ರಿ. ಕುಕ್ಕರ್ದಾಗ ಮಾಡತ್ತೀವಿ, ಯಾಕಂದ್ರೆ ಎಲ್ಲರಿಗೂ ಸಾಲ್ಬೇಕಲ್ರಿ, ಅದಕ್ಕೆ ಕುಕ್ಕರ್ದಾಗ ಮಾಡತ್ತೀನಿ. ಕುಕ್ಕರ ಬಿಸಿ ಇಟ್ಟೇನಿ. ಬಿಸಿ ಆದ್ಮ್ಯಾಗ ನೀರೈತಿ, ಈಗ ತೊಳ್ಕೊಂಬಂದಾರಿ ನಮ್ಮ ಮಮ್ಮಿನೂ. ಈಗ ಕುಕ್ಕರ್ ಬಿಸಿ ಆಗಲಿ, ತಡಿ ಮಮ್ಮಿ, ಬಿಸಿ ಆಗಲಿ.
ಎಣ್ಣೆ ಹಾಕೊಂಬಿಡು.
ಇಲ್ಲಿ ನೋಡ್ರಿ, ಇವಾಗ ಎಣ್ಣೆ ಬಿಸಿ ಆಗೈತಿ. ಇವಾಗ ಇದು ಸ್ವಲ್ಪ ಇದು ಹಾಕೊಂಡ್ಬಿಡೋಣ್ರಿ ಪಲಾವ್ ಎಲೆ. ನಿಮ್ಮ ಕಡೆ ಒಣ ಮಸಾಲೆ ಇದ್ರೆ ಹಾಕೋರಿ, ನಮ್ಮ ಕಡೆ ಎಲ್ಲ ನಾವು ಅದಕ್ಕೆ ಎಲ್ಲ ಮಿಕ್ಸ್ ಇದ್ದಿದ್ದು ಗರಂ ಮಸಾಲೆ ಹಾಕೊಂತೀವಿ ರೀ. ಇವಾಗ ನೋಡ್ರಿ, ಅದು ಮಿಕ್ಸ್ ಆಗತೈತಿ. ಇವಾಗ ಉಳ್ಳಾಗಡ್ಡೆ ಹಾಕೊಳ್ಳೋಣ್ರಿ. ಇವಾಗ ನೋಡ್ರಿ, ಇಲ್ಲಿ ಉಳ್ಳಾಗಡ್ಡೆ ಫ್ರೈ ಆಗತ್ತಾವ. ಇಲ್ಲಿ ನಾನು ಉದ್ದಕ್ಕೆ ಟೊಮೆಟೊ ಹಣ್ಣು ಹೆಚ್ಕೊಂಡೇನಿ, ಇದು ಹಾಕೊಂಡ್ಬಿಡೋಣ. ಇದ್ರೊಳಗೆ ಟಮಾಟೆ ಹಣ್ಣು ಮಸ್ತ್ ಫ್ರೈ ಆಗ್ಬೇಕ್ರಿ, ಅದ್ರೊಳಗೆ ಮೆತ್ತಗಾಗುವಂಗ ಫ್ರೈ ಮಾಡ್ಕೊಳ್ಳೋಣ್ರಿ.
ಹ್ಞೂ, ನೀ ಫ್ರೈ ಮಾಡ್ಬಾ, ನಾನು ಅಂಗಡಿಗೆ ಹೋಗಿ ಬರ್ತೀನಿ.
ಇವಾಗ ನಾನು tometo baತ್ ರೆಡಿನ ಆಗೈತಿ.
ಟೊಮೆಟೊ ಹಣ್ಣು ಬಾತ್ ಆಗೋರಿಗೆ ಅಂದ್ರೆ ಮತ್ತೆ ಅಲ್ಲಿ ಇದು ತರ್ಬೇಕಂತ ತೆಂಗಿನಕಾಯಿ ಅದು, ಹಾಗಾಗಿ ಹೋಗ್ಬೇಕು ನಾನೀಗ.
ಹಾಂ
ಹೋಗಿ ಬರ್ಲಾ ನಾನು?
ಹಾಂ,
ಫೋನ್ ಇಟ್ಟು ಹೋಗ್ಲೇ, ನೀ ತಗೊಂತ ಮಾಡ್ತೇನ?
ಬೇಡ, ನೀನ ಬಂದ್ರೆ ಚಲೋ ಆಕೈತೆ, ನಾ ಎಲ್ಲಿ ಮಾಡಲಿ?
ಹ್ಞೂ, ಇಲ್ಲಮ್ಮ, ನಾನು ಹೋಗ್ಬೇಕು ಅದಕ್ಕೆ. ಹ್ಞೂ, ಟೊಮೆಟೊ ಹಣ್ಣು ಮೆತ್ತಗಾದ್ವಾ, ನಾ ಹೋಗಿ ಬರ್ತೀನಿ ತಗೋ. ಅರ್ಶಿ ತಗೊಂತ ಅಂತ ತಗೋ.
ಫ್ರೈ ಆಗತೈತಿ.
ಹಾಂ ಹಾಂ, ಯಾಕಂದ್ರೆ ಆಕಿಗೆ ಭಾಳ ಖುಷಿ ಆಗ್ತೈತೆ ನಾನು ಮಾಡುವಂಥ ಟೊಮೆಟೊ ಹಣ್ಣಿನ ಬಾತು ನಾನು ಎಲ್ಲರ ಜೋಡಿ ಶೇರ್ ಮಾಡ್ಕೋಬೇಕು ಅಂತ ಹೇಳಂದ್ರಿ ಆಕಿಗೆ.
ಹಾಂ,
ಅದಕ್ಕೆ ಆಕಿಂದ್ರೆ ಯಾಕೆ ಇದು ಮಾಡೋದ್ರಿ, ಅರ್ಶಿಯ ಬಾಂಡೆ ತಿಕ್ಕಾಕತ್ತದ್ದು ಕರೆದೇರಿ ಆಕಿಗೆ ಬಂದ್ಲರಿ ಆಕಿಗ. ಬಾಂಡೆ ತಿಕ್ಕಾಕತ್ತಾಳ್ರಿ. ಯಾವ್ದು ನಮ್ಮ ಬಾ ಅಲ್ಲಿ ಅಪ್ಪ ಇದು ಮಾಡಕತ್ತಾಳ ಅಂತ ತೊಗೋಬೇಕಂತ ಬನ್ನಿ. ನಾನು ಇದಕ್ಕೆ ಹೋಗಿ ಬರ್ತೀನಿ, ತರಕಾರಿಗೆ ಹೋಗ್ಬರ್ತೀನಿ, ತರಕಾರಿ ಮಾರ್ಕೆಟ್ಗೆ ಹೋಗ್ಬರ್ತೀನಿ. ತರಕಾರಿ ಎಲ್ಲ ಸ್ವಲ್ಪ ತೆಂಗಿನಕಾಯಿ ತರೋದೈತಾ.
ಇವಾಗಿನ ನೋಡ್ರಿ, ಟಮಾಟಿ ಇದು ಮೆತ್ತಗಾದವು ಎಣ್ಣೆದೊಳಗೆ. ಇವಾಗ ಸ್ವಲ್ಪ ಕೊತ್ತಂಬರಿ ಹೆಚ್ಕೊಂಡೇನ್ರಿ. ಇಲ್ಲಿ ಕೊತ್ತಂಬರಿ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ್ರಿ. ಆಮೇಲೆ ಇದ್ರೊಳಗೆ ಸ್ವಲ್ಪ ಹಸಿ ಬಟಾಣಿ ಹಾಕೊಳ್ಳೋಣ್ರಿ. ಇಷ್ಟಾದ್ರೆ ಸಾಕ್ರಿ. ಇವಾಗ ಹಸಿ ಬಟಾಣಿನೂ ಅದ್ರೊಳಗೆಲ್ಲ ಫ್ರೈ ಆಗ್ಬೇಕು ನೋಡ್ರಿ ಎಣ್ಣೆದೊಳಗೆ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ್ರಿ. ಇಲ್ಲಿ ನೋಡ್ರಿ, ಇವಾಗ ಬಟಾಣಿನೂ ಅದ್ರೊಳಗೆ ಫ್ರೈ ಅದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಇದ್ರೊಳಗೆ ಉಪ್ಪು ಹಾಕೊಳ್ಳೋಣ್ರಿ ಸ್ವಲ್ಪ. ಆಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳೋಣ್ರಿ. ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳೋಣ್ರಿ.
ಇವಾಗ ನಾವೇನು ಮಸಾಲೆ ರೆಡಿ ಮಾಡಿ ರುಬ್ಬಿ ಇಟ್ಕೊಂಡಿದ್ವಲ್ರಿ ಇಲ್ಲಿ, ಇದು ಮಸಾಲೆನೂ ಹಾಕೊಂಡ್ಬಿಡೋಣ್ರಿ ಇದ್ರೊಳಗೆ. ಇವಾಗ ನೋಡ್ರಿ ಇಲ್ಲೇ ನಾನು ಮಸಾಲೆನೂ ಹಾಕಿ ಮಿಕ್ಸ್ ಮಾಡಿದೆ ರೀ. ಆ ಮಸಾಲೆ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕ್ರಿ. ಇದ್ರೊಳಗೆ ಏನು ಹಾಕೋಬೇಕ್ರಿಪ್ಪ ಅಂತಂದ್ರೆ ನಾನು ಆಗಲೇ ಹೇಳಿದೆಲ್ರಿ, ಒಣ ಮಸಾಲೆ ಇಲ್ಲ ನಮ್ಮ ಕಡೆ, ಅದಕ್ಕೆ ನಾವು ಗರಂ ಮಸಾಲಾನ ಹಾಕೊಂಡ್ಬಿಡತ್ತೀವಿ ಅಂತಂದು ಇದಕ್ಕೆ ಗರಂ ಮಸಾಲ ಹಾಕೊಳ್ಳೋಣ್ರಿ. ಇಷ್ಟಾದ್ರೆ ಸಾಕ್ರಿ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಇವಾಗ ಇಲ್ಲಿ ನೋಡ್ರಿ, ನಾನು ಅರ್ಧ ಕಲ್ಪಾಗುವಷ್ಟು ರೇಷನ್ ಅಕ್ಕಿ ತೊಗೊಂಡೇನ್ರಿ. ಯಾಕಂತಂದ್ರೆ ಇಲ್ಲಿ ಬಾಸ್ಮತಿ ರೈಸ್ ಐತ್ರಿ, ಮಮ್ಮಿ ಅವಾಗ ಮೊನ್ನೆ ತೊಗೊಂಬಂದಿದ್ರಿ ರೆಸಿಪಿಗೆ ಅಂತಂದು. ಎಷ್ಟು ಉಳ್ದಿದ್ದು ಅದಕ್ಕೆ ಏನಂದ್ರೆ ಅವು ಸುಮ್ಮನೆ ಕೆಟ್ಟೋಕವ, ಮತ್ತೇನು ರೆಸಿಪಿ ಮಾಡೋದು, ಇದ್ರೊಳಗೆ ಹಾಕಿ ಮಾಡಂತಂದ್ರಿ. ಅರ್ಧ ಕಲ್ಪ ಇದು ತೊಗೊಂಡೇನ್ರಿ, ಇದು ಸ್ವಲ್ಪ ತೊಗೊಂಡೇನಿ. ಇದು ಅಕ್ಕಿ ಏನೈತೆ ನೋಡ್ರಿ, ಇವಾಗ ಎರಡು ನೀರಿಲೆ ಚಲೋ ತೊಳ್ಕೊಂಬಿಡೋಣ್ರಿ. ಇದೆಲ್ಲ ಹಾಕಿ ಇವಾಗ ಎರಡು ನೀರಿಲೆ ಅಕ್ಕಿನ ತೊಳ್ಕೊಂಬಿಡೋಣ್ರಿ. ಇವಾಗ ಇಲ್ಲಿ ನೋಡ್ರಿ, ಅದು ಮಸಾಲೆ ಹಸಿ ಮಸಾಲೆ ವಾಸನೆ ಏನಿತ್ತು ಅದೆಲ್ಲ ಹೋತ್ರಿ. ನಾವಿಲ್ಲಿ ಏನು ಅಕ್ಕಿ ತೊಳ್ಕೊಂಡು ಇಟ್ಕೊಂಡಿದ್ವಲ್ರಿ, ಇದನ್ನ ಇದ್ರೊಳಗೆ ಹಾಕೊಂಡ್ಬಿಡೋಣ್ರಿ. ಹಾಕೊಂಡು ಇವಾಗ ಎಲ್ಲ ಮಿಕ್ಸ್ ಮಾಡೋಣ್ರಿ. ಇಲ್ಲಿ ನೋಡ್ರಿ, ಇವಾಗ ಅಕ್ಕಿ ಹಾಕಿ ನಾನು ಮಿಕ್ಸ್ ಮಾಡೀನಿ, ಇನ್ನೂ ನೀರು ಹಾಕಿಲ್ಲ ರೀ. ಮಸಾಲೆ ಅದ ಸೈಡ್ ಕುಂತಿದ್ದೆ ನೀರು ಟೈಪ್ ಕಾಣತೈತಲ್ಲ ಮಸಾಲೆ. ಇವಾಗ ನಾವು ಒಂದು ಲೋಟ ಅಥವಾ ದೀಡ್ ಲೋಟ ಅಷ್ಟ ಆಗುವಷ್ಟ ನೀರ ಹಾಕೊಂಡ್ಬಿಡೋಣ್ರಿ ಇದ್ರೊಳಗೆ. ಇವಾಗ ಒಂದು ಲೋಟ ಹಾಕೊಳ್ಳೋಣ್ರಿ. ಮಿಕ್ಸ್ ಮಾಡ್ತೀನಿ ತಡ್ರಿಪ್ಪ, ಮತ್ತು ಕೇಳಾಕ ಮಮ್ಮಿಗೋಡಿ ಇಲ್ಲ ರೀ, ಮತ್ತು ಇದನ್ನಾಗಿಬಿಡ್ತದಲ್ಲ. ಇನ್ನೊಂದು ಅರ್ಧ ಲೋಟ ಆಗುವಷ್ಟು ನೀರು ಹಾಕೊಳ್ಳೋಣ್ರಿ. ಅರ್ಧ ಲೋಟ ಇಲ್ಲತ್ತಂದ್ರೆ ಸ್ವಲ್ಪ. ಇವಾಗ ನೋಡ್ರಿ, ನಾನು ದೀಡ್ ಲೋಟ ಆಗುವಷ್ಟು ನೀರು ಹಾಕೀನಿ. ಇವಾಗ ಒಂದು ಸೀಟಿ ಮಾಡಿಸ್ಕೊಂಡ್ಬಿಡೋಣ್ರಿ. ಒಂದು ಸೀಟಿ ಆತಂದ್ರೆ ಬಂದ್ ಮಾಡೋಣ್ರಿ.
ಇಲ್ಲಿ ನೋಡ್ರಿಪ್ಪ, ನಾನು ಮನೆಗೆ ಬಂದೆ ರೀ. ವಾವ್, ಬಾಸ್ಮತಿ ಅಕ್ಕಿ ಹಾಕಿದ್ರಲ್ಲ ಇದ್ರಾಗ?
ಹಾಂ ಹಾಂ
ಅವು ಇದ್ದಿದ್ದು ಹಾಕಿದ್ರೆ? ಬಾಸ್ಮತಿ ಅಕ್ಕಿನ ಹಾಕ್ಬಿಟ್ಟಾರೆ ಅವರು, ರೇಷನ್ ಅಕ್ಕಿನ ಅಕ್ಕಿನ.
ಹಾಂ
ನೋಡ್ರಿಪ್ಪ, ಟೊಮೆಟೊ ಬಾತ್ ಮಸ್ತ್ ಆಗೈತ್ರಿ, ಘಮ ಘಮ ಅಂತ ಅಂದು ವಾಸನೆನೂ ಚಲೋ ಬರತೈತಿ.
ಮಸ್ತಾಗೈತಾ?
ಹ್ಞೂ, ಮುಚ್ಚಿಬಿಡಮ್ಮ. ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ ನೋಡಾಕತ್ತೀರಿ, ಪ್ಲೀಸ್ Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ vlog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
Okay, take care, bye.